ಹರ್ಯಾಣದಲ್ಲಿ ವಿನೇಶ್ ಫೋಗಾಟ್ ಗೆದ್ದಿದ್ದಾರೆ. ಈ ಗೆಲುವು ಅಂತಿಂತ ಗೆಲುವಲ್ಲ, ಇದೊಂದು ಅಮೋಘ ಗೆಲುವು, ಇದೊಂದು ಐತಿಹಾಸಿಕ ಗೆಲುವು. ಹರಿಯಾಣದಲ್ಲಿ ಈ ದೇಶದ ಹೆಣ್ಣು ಮಗಳೊಬ್ಳು ಪುರುಷ ಪ್ರಧಾನ ರಾಜಕೀಯದ ಎಲ್ಲಾ ಸವಾಲುಗಳನ್ನ, ದಾಳಿಗಳನ್ನ, ಸಂಚುಗಳನ್ನ ಸಮರ್ಥವಾಗಿ ಎದುರಿಸಿ ಎದುರಾಳಿಯನ್ನ ಚುನಾವಣಾ ಅಖಾಡದಲ್ಲಿ ಮಕಾಡೆ ಮಲಗಿಸ್ಬಿಟ್ಟಿದ್ದಾಳೆ. ಆಕೆ ಪ್ಯಾರಿಸ್ನಲ್ಲಿ ಚಿನ್ನ ಗೆಲ್ಲದಿದ್ರು ತನ್ನ ತಾಯ್ನಾಡಿನಲ್ಲಿ ಅದಕ್ಕಿಂತಲೂ ದೊಡ್ಡ ಸವಾಲನ್ನ ಗೆದ್ದು ಬೀಗಿದ್ದಾಳೆ. ಇಡೀ ದೇಶದ ಹೆಣ್ಮಕ್ಳಿಗೆ ನೀವೂ ಗೆಲ್ಲಬಹುದು, ಸೋಲನ್ನ ಒಪ್ಕೊಂಡು ಶರಣಾಗಬೇಡಿ ಅನ್ನುವಂಥ ಸಂದೇಶವನ್ನ ರವಾನಿಸಿದ್ದಾರೆ. ಹರ್ಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜುಲಾನಾದಿಂದ ಕಣಕ್ಕಿಳಿದಿದ್ದಂಥ ವಿನೇಶ್ ಫೋಗಾಟ್ ಬಿಜೆಪಿ ಅಭ್ಯರ್ಥಿ ಯೋಗೇಶ್ ಬೈರಾಗಿ ಅವರನ್ನ ಸೋಲಿಸಿ ವಿಜಯ ಪತಾಕೆಯನ್ನು ಹಾರಿಸಿದ್ದಾರೆ. ಆಕೆ ಬಿಜೆಪಿ ಅಭ್ಯರ್ಥಿ ವಿರುದ್ಧ 6,000 ಮತಗಳ ಮುನ್ನಡೆಯನ್ನು ಪಡೆದಿದ್ದಾರೆ. ಹರಿಯಾಣದಲ್ಲಿ ವಿನೇಶ್ರ ಪಕ್ಷ ಕಾಂಗ್ರೆಸ್ ಬಹುಮತ ಗಳಿಸುವಲ್ಲಿ ಮುಗ್ಗರಿಸಿ ಬಿದ್ದಿದೆ. ಅಲ್ಲಿ ಅದಕ್ಕೆ ಅನಿರೀಕ್ಷಿತ ಆಘಾತ ಎದುರಾಗಿದೆ. ಬಿಜೆಪಿ ಎಲ್ಲ ನಿರೀಕ್ಷೆಗಳನ್ನ ಸುಳ್ಳಾಗಿಸಿ ಗೆದ್ದು ಬೀಗ್ತಾ ಇದೆ. ಆದ್ರೆ ತಮ್ಮ ಬೃಹತ್ ಸಂಘಟನಾ ಶಕ್ತಿ, ರಾಜಕೀಯ ಶಕ್ತಿ, ಹಣದ ಶಕ್ತಿ, ಅಧಿಕಾರದ ಶಕ್ತಿ ಎಲ್ಲವುಗಳ ಎದುರು ತೊಡೆ ತಟ್ಟಿದಂತಹ ಕುಸ್ತಿಪಟು ವಿನೇಶ್ ಫೋಗಾಟ್ರನ್ನ ಮಣ್ಣು ಮುಕ್ಕಿಸುವಂತಹ ಬಿಜೆಪಿಯ ಇರಾದೆ ಜುಲಾನದಲ್ಲಿ ಸಂಪೂರ್ಣ ವಿಫಲವಾಗಿದೆ. ಅಲ್ಲಿ ಈ ದೇಶದ ಚಾಂಪಿಯನ್ ಹೆಣ್ಣು ಮಗಳು ಜಯಭೇರಿ ಬಾರಿಸಿದಾಳೆ. ಅಲ್ಲಿನ ಮತದಾರರು ಆಕೆ ಕೈ ಹಿಡಿದಿದ್ದಾರೆ. ಬಿಜೆಪಿ ಪ್ರಬಲ ಅಭ್ಯರ್ಥಿ, ಭಾರತೀಯ ಸೇನೆಯ ಮಾಜಿ ಅಧಿಕಾರಿ ಹಾಗೂ ಕಮರ್ಷಿಯಲ್ ಪೈಲಟ್ ಯೋಗೇಶ್ ಬೈರಾಗಿ ಅವರನ್ನ ಜುಲಾನ ಮತದಾರರು ಸೋಲ್ಸ್ಬಿಟ್ಟಿದ್ದಾರೆ. ಕುಸ್ತಿಪಟು ವಿನೇಶ್ ತಮ್ಮ ಛಲ ಹಾಗೂ ಹೋರಾಟಗಳ ಮೂಲಕನೇ ಈ ದೇಶದ ಜನರ ಪ್ರೀತಿ ಗೌರವವನ್ನ ಗಳಿಸಿದವರು. ಊರವರು ಉಸಾಬರಿ ನಮಗೆ ಯಾಕೆ ಅಂತ ಸುಮ್ಮನಾಗದೆ ಮಹಿಳಾ ಕುಸ್ತಿಪಟುಗಳ ಮೇಲಾಗ್ತಾ ಇರುವಂತಹ ದೌರ್ಜನ್ಯದ ವಿರುದ್ಧ ಹೋರಾಡಿ ಬೀದಿಗಿಳಿದವರು. ಅದಕ್ಕಾಗಿ ಆಡಳಿತಾರೂಢ ಬಿಜೆಪಿಯನ್ನ, ಅದರ ಪ್ರಭಾವಿ ಸಂಸದರನ್ನ ಎದುರು ಹಾಕೊಂಡವರು. ಹೆದರಿಕೆಗೆ, ಬೆದರಿಕೆಗೆ, ಬೈಗುಳಕ್ಕೆ, ಟ್ರೋಲ್ಗೆ, ಅವಹೇಳನಕ್ಕೆ, ರಾಜಕೀಯ ಪ್ರಭಾವಕ್ಕೆ ಯಾವುದಕ್ಕೂ ಕೂಡ ಬಗ್ಗದೆ ಜಗ್ಗದೆ ಪೊಲೀಸ್ ದೌರ್ಜನ್ಯವನ್ನು ಕೂಡ ಎದುರಿಸಿ ಅನ್ಯಾಯದ ವಿರುದ್ಧ ಹೋರಾಡಿದವರು. ಲಾಠಿಗೂ ಹೆದರದೆ ಮುನ್ನುಗ್ಗಿದವರು. ಈ ಎಲ್ಲಾ ಹೋರಾಟದ ನಡುವೆನೂ ತಮ್ಮ ಕುಸ್ತಿ ಅಭ್ಯಾಸವನ್ನ ಬಿಡದೆ ತನ್ನ ವಿರುದ್ಧ ದೇಶದ ಕುಸ್ತಿ ಫೆಡರೇಷನ್ ಸಂಚು ಹೂಡಿದ್ರೂ ಕೂಡ ಅದನ್ನ ಮೆಟ್ಟಿ ನಿಂತು ಜಾಗತಿಕ ಕ್ರೀಡಾಕೂಟ ಒಲಿಂಪಿಕ್ಸ್ಗೆ ತಲುಪಿದವರು. ಅಲ್ಲಿ 4 ಬಾರಿ ವಿಶ್ವ ಚಾಂಪಿಯನ್ರನ್ನೇ ಸದೆ ಬಡಿದವರು ಹಾಗೂ ಚಿನ್ನದ ಪದಕ ಪಡೆಯುವಂತ ಹಂತಕ್ಕೆ ಹೋಗಿ ತಲುಪಿದವರು ವಿನೇಶ್ ಫೋಗಾಟ್. ಆದ್ರೆ ವಿಧಿಯಾಟ ಬೇರೆನೇ ಆಗಿತ್ತು. ಒಲಿಂಪಿಕ್ಸ್ ಚಿನ್ನ ಆಕೆಗೆ ಕೊನೆ ಕ್ಷಣದಲ್ಲಿ ಕೈ ತಪ್ಪಿತು. ಸ್ಪರ್ಧಿಸುವಂತ ಅವಕಾಶವೇ ನಿರಾಕರಿಸಲಾಯಿತು. ಆದ್ರೂ ಆಕೆ ಮಾತ್ರ ಸೋಲಿಲ್ಲ, ಅಂಜಲಿಲ್ಲ, ಹಿಂಜರಿಲಿಲ್ಲ. ಪ್ರಧಾನಿ ಕರೆ ಮಾಡಿ ಅದರಲ್ಲೂ ಪ್ರಚಾರ ಗಿಟ್ಟಿಸೋದಿಕ್ಕೆ ನೋಡಿದಾಗ ನಿಮ್ಮ ಪ್ರಚಾರ ಸ್ಟಂಟ್ನಲ್ಲಿ ನಾನಿಲ್ಲ ಅಂತ ನಿರಾಕರಿಸ್ಬಿಟ್ರು. ತನ್ನ ತಾಯ್ನಾಡಿನಲ್ಲಿ ಚುನಾವಣೆ ಘೋಷಣೆಯಾದಾಗ ಇನ್ನು ನಾನು ರಾಜಕೀಯಕ್ಕೆ ಇಳಿಬೇಕು, ಹೆಣ್ಣು ಮಕ್ಕಳನ್ನ ಸೋಲಿಸುವಂತ ರಾಜಕಾರಣದಲ್ಲಿ ನಾನಿರಬೇಕು ಅಂತ ರಾಜಕೀಯಕ್ಕೆ ಇಳಿದ್ರು, ಕಾಂಗ್ರೆಸ್ ಅನ್ನ ಸೇರಿದ್ರು. ಆಕೆಯನ್ನ ಸೋಲಿಸೋದಿಕ್ಕೆ ಅಂತಾನೆ ಬಿಜೆಪಿ ತನ್ನೆಲ್ಲಾ ಶಕ್ತಿಯನ್ನ ವಿನಿಯೋಗಿಸಿತು.
ಅತ್ಯಂತ ಪ್ರಬಲ ಅಭ್ಯರ್ಥಿಯನ್ನ ಆಕೆ ವಿರುದ್ಧ ಕಣಕ್ಕಿಳಿಸ್ತು. ಆಕೆ ಎದುರು ಹತ್ತಾರು ಸಮಸ್ಯೆಗಳನ್ನ ತಂದಿಡೋದಿಕ್ ನೋಡ್ತು. ಆದ್ರೆ ಎಲ್ಲಾ ಸವಾಲುಗಳನ್ನ ಮೆಟ್ಟಿ ನಿಂತು ವಿನೇಶ್ ಫೋಗಾಟ್ ಗೆಲುವಿನ ನಗೆ ಬೀರಿದ್ದಾರೆ. ಇದು ಹೆಣ್ಣು ಸಶಕ್ತಳಲ್ಲ, ಆಕೆಗೆ ರಾಜಕೀಯದ ಒಳಸುಳಿಯಲ್ಲಿ ಗೆಲ್ಲೋದು ಅಸಾಧ್ಯ, ಆಕೆ ವ್ಯವಸ್ಥೆಯೊಂದಿಗೆ ರಾಜಿ ಮಾಡ್ಕೊಂಡು ಹೋಗಬೇಕು, ರಾಜಕೀಯ ಪ್ರಭಾವಿಗಳನ್ನ ಎದುರು ಹಾಕೊಳ್ಬಾರ್ದು, ಹೋರಾಟಕ್ಕೆ ಇಳಿಬಾರ್ದು ಅನ್ನುವಂಥ ಎಲ್ರಿಗೂ ವಿನೇಶ್ ಫೋಗಾಟ್ರ ಗೆಲುವು ಒಂದು ಪಾಠ ಕಲಿಸಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.